ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸುಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ದಿನ ಕೂಡ ಒಂದು ಅತ್ಯದ್ಭುತವಾದಂತಹ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಜನಿಸಿದಂತಹ ಮಕ್ಕಳಿಗೆ ಹೆಸರು ಇಡುವಂಥದ್ದು ತಂದೆ ತಾಯಿಗಳ ಒಂದು ಕರ್ತವ್ಯ ಆಗಿರುತ್ತೆ ಮತ್ತು ಅದೇ ಒಂದು ದೊಡ್ಡ ತಲೆಬಿಸಿಯೂ ಆಗಿರುತ್ತೆ. ಅಂದರೆ ಯಾವ ಹೆಸರು ಇಡಬೇಕು, ಹೇಗೆ ಇಡಬೇಕು, ಯಾವ ರೀತಿ ಇಡಬೇಕು, ಏನಂತ ಬರಬೇಕು ಅನ್ನೋದು ಅವರ ತಲೆಯಲ್ಲಿ ಸದಾ ಗುನ್ಗುಡ್ತಾ ಇರ್ತದೆ. ಕೆಲವರಿಗೆ ಜಾತಕ ಪ್ರಕಾರ ಹೆಸರಿಡಬೇಕು ಅಂತೇಳಿ ಅಭಿಲಾಷೆ ಇರುತ್ತೆ. ಇನ್ನು ಕೆಲವರಿಗೆ ನ್ಯೂಮರಾಲಜಿ ಪ್ರಕಾರ ಇಡಬೇಕು ಅಂತೇಳಿ ಆಸಕ್ತಿ ಆಗುತ್ತೆ. ಮತ್ತು ಕೆಲವರಿಗೆ ಪೌರಾಣಿಕ ಹೆಸರುಗಳನ್ನ ಇಡಬೇಕು ಅಂತೇಳಿ ಬಯಕೆ ಇರುತ್ತೆ. ಇನ್ನು ಕೆಲವರಿಗೆ ಐತಿಹಾಸಿಕ ಹೆಸರುಗಳನ್ನ ನಮ್ಮ ಮಕ್ಕಳಿಗೆ ಇಡಬೇಕು ಅಂತ ಅನಿಸ್ ಅನಿಸುತ್ತೆ. ಹಾಗೆ ಇನ್ನು ಕೆಲವರಿಗೆ ಪ್ರಸಿದ್ಧ ವ್ಯಕ್ತಿಗಳ ಹೆಸರುಗಳನ್ನ ಇಡಬೇಕು ಅಂತೇಳಿ ಆಸಕ್ತಿ ಉಂಟಾಗುತ್ತೆ. ಮತ್ತು ಕೆಲವರಿಗೆ ಆಕರ್ಷಕ ಹೆಸರುಗಳನ್ನು ಇಟ್ಟು ಎಲ್ಲರೂ ಅಚ್ಚರಿ ಪಡುವಂತೆ ಮಾಡಬೇಕು ಅನ್ನುವಂಥ ಅಭಿಲಾಷೆ ಇರುತ್ತೆ. ಇನ್ನು ಕೆಲವರಿಗೆ ಫ್ಯಾನ್ಸಿ ಹೆಸರುಗಳನ್ನ ಇಡಬೇಕು ಅಂತೇಳಿ ಬಯಕೆ ಇರುತ್ತೆ. ಮತ್ತು ಇನ್ನು ಕೆಲವರಿಗೆ ಯಾರೂ ಇಡದೇ ಇರುವಂತಹ ಹೆಸರುಗಳನ್ನ ಇಟ್ಟು ಎಲ್ಲರನ್ನೂ ಆಶ್ಚರ್ಯಚಕಿತರನ್ನಾಗಿ ಮಾಡಬೇಕು ಅನ್ನುವಂತಹ ಅಭಿಲಾಷೆ ಇರುತ್ತೆ. ಹಾಗಾದರೆ ಯಾವ ಹೆಸರಿಡಬೇಕು ಅನ್ನೋದ್ರ ಬಗ್ಗೆನೇ ಸುಮಾರು ಎರಡು ಮೂರು ತಿಂಗಳು ಕಳೆದು ಬಿಡ್ತಾರೆ, ಕಾಲ ಕಳೆದು ಬಿಡ್ತಾರೆ. ಯಾವ ಹೆಸರು, ಯಾವ ರೀತಿ ಹೆಸರನ್ನು ಇಟ್ಟರೆ ಅನುಕೂಲಕರ ಅಂತ ಹೀಗೆ ಯೋಚನೆ ಮಾಡಿದಾಗ ನಾನು ನಿಮಗೆ ತಿಳಿಸ್ತಾ ಇರೋವಂಥದ್ದು, ಕೆಲವು ಜ್ಯೋತಿಷಿಗಳು ಕೆಲ ಕೆಲವು ರೀತಿಯಲ್ಲಿ ಹೇಳ್ತಾರೆ. ಅವರವರು ಹೇಳುವಂಥದ್ದು ಅವರವರ ಮಟ್ಟಿಗೆ ಅದು ನಿಜನೇ. ಈಗ ನಾನು ಹೇಳೋದು ನಾನು ಹೇಳಿದ್ದು ನೀ ಹೇಳಿದ್ದೇ ನಿಜ ಹಾಗಂತ ಹೇಳಿ ನಾನು ಹೇಳೋದಿಲ್ಲ. ಅವರವರ ಭಾವಕ್ಕೆ ತಕ್ಕನಾಗಿ ಅವರವರು ಹೇಳ್ತಾರೆ. ನಾನು ಬೇರೆ ರೀತಿಯಲ್ಲಿ ಒಂದು ರಿಸರ್ಚ್ ಮಾಡಿದ್ದೇನೆ. ಆಸ್ಟ್ರಾಲಜಿಯಲ್ಲಿ, ಜ್ಯೋತಿಷ್ಯದಲ್ಲಿ ಯಾವಾಗಲೂ ರಿಸರ್ಚ್ಗೆ ಅವಕಾಶ ಇದೆ. ರಿಸರ್ಚ್ ಮಾಡಿಬಿಟ್ಟು ಅನಂತರ ಹೆಸರುಗಳನ್ನು ಇಡೋದ್ರಿಂದ ಎಷ್ಟು ಅನುಕೂಲಕರ ಅನ್ನೋದನ್ನು ನೀವು ಮನಗಾಣಬೇಕು. ಹಿಂದಿನ ಕಾಲದಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅಂತ ನೋಡಿಕೊಂಡು ಆ ನಕ್ಷತ್ರಕ್ಕೆ ಯಾವ ಹೆಸರು ಬರುತ್ತೆ ಅಂತ ಹೇಳಿ ಗಮನಿಸಿ ಆ ಹೆಸರುಗಳನ್ನು ಅವರು ಇಡ್ತಾ ಇದ್ದರು.
ಆಗ ನ್ಯೂಮರಾಲಜಿ ಇರಲಿಲ್ಲ. ನ್ಯೂಮರಾಲಜಿ ಬಂದದ್ದು ಇತ್ತೀಚೆಗೆ. ಅದು ಕೂಡ ನಮ್ಮ ದೇಶದ್ದೇನಲ್ಲ, ವಿದೇಶದಿಂದ ವಲಸೆ ಬಂದಂತಹ ಶಾಸ್ತ್ರವೇ ನ್ಯೂಮರಾಲಜಿ, ಸಂಖ್ಯಾಶಾಸ್ತ್ರ. ಈಗ ನಾನು ಹೇಳ್ತಾ ಇರುವಂಥದ್ದು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ, ನ್ಯೂಮರಾಲಜಿ ಎರಡನ್ನೂ ಒಟ್ಟುಗೂಡಿಸಿ ಹೆಸರಿಟ್ಟಾಗ ಅದಕ್ಕೊಂದು ಶಕ್ತಿ ಬರುತ್ತೆ, ಆ ಹೆಸರಿಗೆ ಒಂದು ಬಲ ಬರುತ್ತೆ, ಮುಂದೆ ಅವರ ಜೀವನ ಏಳಿಗೆಯ ಪಥದತ್ತ ಸಾಗುತ್ತಾ ಹೋಗುತ್ತೆ. ಹೇಗೆ ಇಡಬೇಕು ಅಂತಂದರೆ, ನಮ್ಮ ಜನ್ಮ ಜಾತಕವನ್ನು, ಅಂದರೆ ಹುಟ್ಟಿದ ಮಕ್ಕಳ ಜನ್ಮ ಜಾತಕವನ್ನು ಮೊದಲು ತೆಗೆಯಬೇಕು. ತೆಗೆದಾಗ ಚಂದ್ರನಿಂದಲೇ ಎಲ್ಲ ಪ್ರಾರಂಭ ಆಗುತ್ತೆ. ಚಂದ್ರ ಯಾವ ರಾಶಿಯಲ್ಲಿರ್ತಾನೋ ಅಥವಾ ಯಾವ ನಕ್ಷತ್ರದಲ್ಲಿರುತ್ತೋ ಆ ನಕ್ಷತ್ರದ ಹೆಸರಿನ ಮೂಲಕವೇ ಜನ್ಮದ ಜಾತಕರಿಗೆ ಹೆಸರನ್ನು ಇಡುವುದು ಅತ್ಯಂತ ಸೂಕ್ತವಾದಂಥ ವಿಚಾರ. ಕೆಲವು ಬಾರಿ ಏನಾಗುತ್ತೆ ಅಂದರೆ, ಜನ್ಮ ಜಾತಕದ ಹೆಸರುಗಳಲ್ಲಿ ಅಂದರೆ ಬಂದಂತಹ ಅಕ್ಷರಗಳು ಯಾವ ಗ್ರಹಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಅತಿ ಮುಖ್ಯ. ಅಂದರೆ ಚಂದ್ರನ ನಕ್ಷತ್ರಾಧಿಪತಿ, ಚಂದ್ರ ಕುಳಿತಿರುವ ನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡನೇ ಮನೆಗಳಲ್ಲಿ ಕೂತಾಗ ಆ ಹೆಸರಿಗೆ ತ ಆ ಹೆಸ್ ಬಂದಂತಹ ಅಕ್ಷರಕ್ಕೆ ಹೆಸರನ್ನು ಇಡುವುದು ಅಷ್ಟು ಸೂಕ್ತ ಆಗೋದಿಲ್ಲ. ಯಾಕಂದರೆ ಆರು ಎಂಟು ಹನ್ನೆರಡು ತುಂಬ ದುಸ್ಥಾನಗಳು. ಅದು ಬಿಟ್ಟು ಬೇರೆ ಯಾವುದೇ ಭಾವದಲ್ಲಿ ಆ ಗ್ರಹ ಅಂದರೆ ನಕ್ಷತ್ರಾಧಿಪತಿ ಕುಳಿತಿದ್ರೆ ಅಂತಹ ನ ಹೆಸರನ್ನು ಮಕ್ಕಳಿಗೆ ಇಡುವುದರಿಂದ ಅನುಕೂಲಕರವಾಗುತ್ತೆ. ಇನ್ನು ಕೆಲವರಿಗೆ ಮತ್ತೆ ಬೇರೆ ರೀತಿಯ ಭಾವನೆಗಳು ಬರುತ್ತೆ. ಕೆಲವು ಜ್ಯೋತಿಷಿಗಳು, ಪಂಡಿತರು ಹೀಗೆ ಹೇಳ್ತಾರೆ, ಅಂದರೆ ಎಸ್ ಎಚ್ ಅಂತ ಬರಬಾರ್ದು, ಶ್ ಅಂತ ಆಗುತ್ತೆ, ಬರಬಾರ್ದು. ಇ ಎಸ್ ಎಚ್ ಬರಬಾರ್ದು, ಎ ಎಸ್ ಎಚ್ ಬರಬಾರ್ದು, ಆ್ಯಶ್ ಆಗುತ್ತೆ, ಬೂದಿ ಆಗುತ್ತೆ. ಇನ್ನು ಕೆಲವರಿಗೆ ಇ ಎನ್ ಬರಬಾರ್ದು ಕೊನೆಯಲ್ಲಿ, ಇನ್ನು ಕೆಲವರಿಗೆ ಇ ಎನ್ ಡಿ ಬರಬಾರ್ದು, ಇನ್ನು ಕೆಲವರಿಗೆ ಎನ್ ಐ ಎಲ್ ನಿಲ್ ಅಂತ ಬರಬಾರ್ದು, ಇಲ್. ಇನ್ನು ಕೆಲವರಿಗೆ ಬಿ ಆರ್ ಎನ್ ಬರ್ನ್ ಅಂತ ಆಗುತ್ತೆ, ಅದು ಬರಬಾರದು. ಇನ್ನು ಕೆಲವರಿಗೆ ಎನ್ ಡಿ ಬರಬಾರದು, ಮತ್ತು ಕೆಲವರಿಗೆ I L ಬರಬಾರ್ದು. ಹೀಗೆ ನಾನಾ ನಮೂನೆಯ ರೀತಿಯಲ್ಲಿ ಭಾಳಷ್ಟು ಜನ ನಿಮಗೆ ಯೂಟ್ಯೂಬ್ನಲ್ಲಿ ಹೇಳಿರ್ತಾರೆ. ಬಹಳಷ್ಟು ಜನ ಅದನ್ನೇ ಫಾಲೋ ಕೂಡ ಮಾಡ್ತಾರೆ. ನಾನು ಹೇಳುವಂಥದ್ದು, ಈ ಶಬ್ದೋಚ್ಚಾರದಿಂದ ಯಾವುದೇ ಬದಲಾವಣೆಗಳು ಆಗುವುದಿಲ್ಲ. ಯಾಕೆಂದರೆ ದಿನೇಶ್ ಅಂತ ಹೆಸರು ಇಟ್ಕೊಂಡು ಕೂಡಲೇ ಅಲ್ಲಿ ಎಸ್ ಎಚ್ ಬರುತ್ತೆ. ಅವರೇನು ಕಳಪೆ ಆಗಿದ್ದಾರಾ? ಬೇಕಾದಷ್ಟು ದೊಡ್ಡ ಶ್ರೀಮಂತರಾಗಿದ್ದಾರೆ ಅಂತವರು. ದಿನೇಶ್, ಸುರೇಶ್, ಗಿರೀಶ್, ಈ ಎಸ್ ಅನ್ ಈ ಎಸ್ ಎಚ್ ಅಂತ ಹೆಸರು ಬರುವಂಥವರೇ ಬಹಳಷ್ಟು ಜನ ಸಿಗ್ತಾರೆ. ಅನಿಲ್ ಅಂತ ಸಿಗ್ತಾರೆ, ಸುನಿಲ್ ಸಿಗ್ತಾರೆ, ಒಳ್ಳೊಳ್ಳೆ ಹೆಸರನ್ನು ಮಾಡಿದ್ದಾರೆ ಅವರು. ಹಾಗಾಗಿ ಈ ಕೊನೆಯ ಅಕ್ಷರಗಳಿಂದ ಯಾವುದೇ ರೀತಿಯ ಬದಲಾವಣೆ ಸಾಧ್ಯ ಇಲ್ಲ. ಮತ್ತೆ ಮುಂದುವರೆದು ಹೇಳ್ತಾರೆ, ವಿಜಯ್ ಅಂತ ಬರಬೇಕು, ಜೈ ಅಂತ ಆಗಬೇಕು ಅಂಥೇಳಿ. ಅದು ಕೂಡ ಶುದ್ಧ ಸುಳ್ಳು. ಆ ರೀತಿ ಹೆಸರು ಇಟ್ಕೊಂಡವರು ಕೂಡ ಮುಳುಗಡೆ ಆದಂಥವ್ರು ಇದ್ದಾರೆ, ನಿಮ್ಮ ಕಣ್ಣು ಮುಂದೆನೇ ಇದ್ದಾರೆ. ಹಾಗೆ ನೀವು ನೋಡಿ, ವಿಜಯ್ ಮಲ್ಯ ಅವ್ರ ಹೆಸರಲ್ಲಿ ವಿಜಯ್ ಇದೆ, ಆದರೆ ಅವರು ದೇಶ ಬಿಟ್ಟು ಹೋದರು. ಲಲಿತ್ ಮೋದಿ ಅವರು ಕೂಡ ದೋಷ ದೇಶ ಬಿಟ್ಟು ಹೋದರು. ಹೀಗೆ ಹೆಸರುಗಳಲ್ಲಿ ಯಾವುದೇ ಬಲ ಇಲ್ಲ. ಆದರೆ ನಕ್ಷತ್ರದ ಮುಖಾಂತರ ಮತ್ತು ಸಂಖ್ಯಾಶಾಸ್ತ್ರವನ್ನು ಸಮ್ಮಿಳನ ಮಾಡಿ ಇಟ್ಟಂಥ ಹೆಸರುಗಳು ಅತ್ಯಂತ ಪ್ರಬುದ್ಧವಾಗಿರುತ್ತವೆ. ನೆನಪಿರಲಿ, ಚಂದ್ರನಿರುವ ನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡನೇ ಮನೆಯಲ್ಲಿ ಮಾತ್ರ ಇರಬಾರದು. ಇದು ಒಂದೇ ಸಮಸ್ಯೆ. ಈ ವಿಚಾರವನ್ನು ಬಿಟ್ಟು ಉಳಿದಂತೆ ನಕ್ಷತ್ರಕ್ಕೆ ಸೇರಿದಂತಹ ಹೆಸರನ್ನು ಇಡುವುದು ಅತ್ಯಂತ ಮುಖ್ಯ. ಈಗ ನಾವು ಪ್ರಾಕ್ಟಿಕಲ್ ಆಗಿ ಒಂದು ಜಾತಕವನ್ನು ನೋಡೋಣ. ಈ ದಿನದ ಜಾತಕವನ್ನೇ ನಾನು ಬರಿತೀನಿ. ಅದರ ಮುಖಾಂತರ ನಿಮಗೆ ತೋರಿಸಿದಾಗ ನಿಮಗೆ ಸ್ವಲ್ಪ ಮನವರಿಕೆ ಆಗುತ್ತೆ ಅಂತೇಳಿ ನನ್ನ ಭಾವನೆ. ಇದು ಈ ದಿನದ ಜಾತಕ. ಇದು ಯಾರದ್ದು ಯಾರನ್ನೂ ಉದ್ದೇಶಿಸಿ ಅಥವಾ ಯಾರನ್ನ ಹೆಸರಿಸಿ ಮಾಡಿದಂಥ ಜಾತಕ ಅಲ್ಲ. ಈ ದಿನದ ಸಮಯಕ್ಕೆ ಹಾಕಿರುವಂತಹ ಜಾತಕ. ಇವತ್ತು ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಹನ್ನೆರಡು ಐವತ್ತ ಏಳು. ಈ ಸಮಯಕ್ಕೆ ಈ ಜಾತಕವನ್ನು ಹಾಕಿರುವಂಥದ್ದು. ಲಗ್ನ ಮೇಷ ಬರುತ್ತೆ. ದ್ವಿತೀಯದಲ್ಲಿ ಗುರು, ಕಟಕದಲ್ಲಿ ಚಂದ್ರ ಮತ್ತು ಮಂಗಳ, ಕನ್ಯಾದಲ್ಲಿ ಕೇತು, ಕನ್ಯಾದಲ್ಲಿ ಕೇತು, ಧನುಸ್ಸಿನಲ್ಲಿ ಬುಧ, ಧನಸ್ಸಿನಲ್ಲಿ ಬುಧ, ನಂತರ ಮಕರದಲ್ಲಿ ರವಿ, ಕುಂಭದಲ್ಲಿ ಶುಕ್ರ ಮತ್ತು ಶನಿ, ಮೀನದಲ್ಲಿ ರಾಹು. ಚಂದ್ರ ಕಟಕದಲ್ಲಿದ್ದಾನೆ, ಅಂದ್ರೆ ಅಂದರೆ ಪುಷ್ಯ ನಕ್ಷತ್ರದಲ್ಲಿದ್ದಾನೆ. ಅಕ್ಷರ ಹ ಅನ್ನುವ ಅಕ್ಷರ ಬರುತ್ತೆ. ಪುಷ್ಯ ನಕ್ಷತ್ರದಲ್ಲಿರುವುದರಿಂದ, ಚಂದ್ರ ಪುಷ್ಯ ನಕ್ಷತ್ರದಲ್ಲಿರುವುದರಿಂದ ಹ ಅನ್ನುವ ಅಕ್ಷರ ಬರುತ್ತೆ. ಹ ಅನ್ನೋ ಅಕ್ಷರ ಪುಷ್ಯ ನಕ್ಷತ್ರ ಶನಿಗೆ, ಶನಿಯ ಆಡು ಆಳ್ವಿಕೆಗೆ ಒಳಪಟ್ಟಂಥದ್ದು. ಈಗ ನೋಡಿ, ಲಗ್ನ ಮೇಷ, ಚಂದ್ರ ಕೂತಿರುವಂಥದ್ದು ಕಟಕ, ಅದು ಪುಷ್ಯ ನಕ್ಷತ್ರ, ಅದರ ಅಧಿಪತಿ ಶನಿ. ಶನಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದನೇ ಮನೆಯಲ್ಲಿದ್ದಾರೆ. ಹಾಗಾಗಿ ಈ ಅಕ್ಷರದಿಂದ ಹೆಸರನ್ನು ಇಟ್ಟದ್ದೇ ಆದರೆ ಇದು ಅದ್ಭುತ ಬೆಳವಣಿಗೆಯನ್ನು ಸೂಚಿಸುತ್ತೆ. ಅದೇ ಶನಿ ಆರು ಕನ್ಯಾದಲ್ಲಾಗಲಿ, ಎಂಟು ವೃಶ್ಚಿಕದಲ್ಲಾಗಲಿ, ಹನ್ನೆರಡು ಮೀನದಲ್ಲಾಗಲಿ ಕುಳಿತಿದ್ರೆ ಈ ಹ ಅಕ್ಷರ ಬಿಟ್ಟು ಬೇರೆ ಅಕ್ಷರದಿಂದ ಹೆಸರನ್ನು ಇಡಬಹುದಾದಂಥದ್ದು ವಾಡಿಕೆ. ಅಲ್ಲಿ ಇಲ್ಲಿ ಚಂದ್ರನನ್ನು ತೆಗೆದುಕೋಬೇಡಿ, ಚಂದ್ರನಿರುವ ನಕ್ಷತ್ರವನ್ನು ತೆಗೆದುಕೊಂಡ್ರೆ ಬರುವಂತಹ ಹೆಸರೇ ಆ ಅಕ್ಷರ. ಇದು ಜಾತಕ ಪ್ರಕಾರ ಆಯಿತು. ಇನ್ನು ನ್ಯೂಮರಾಲಜಿ ಪ್ರಕಾರ ನೋಡೋದು ಅಂತಂದರೆ ನಾಲ್ಕು ಒಂದು ಐದು, ಐದು ಒಂದು ಆರು, ಆರು ಎರಡು ಇಲ್ಲಿ ಬರೆದು ಬಿಡ್ತೇನೆ. ಒಂದು ಪ್ಲಸ್ ನಾಲ್ಕು ಪ್ಲಸ್ ಒಂದು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಐದು is equal to ನಾಲ್ಕು ಒಂದು ಐದು ಆರು ಎಂಟು ಹತ್ತು ಹದಿನೈದು, ಐದು ಒಂದು ಆರು. ಈಗ ಜನ್ಮ ಸಂಖ್ಯೆ ಐದು, ನಾಲ್ಕು ಒಂದು ಐದು, ಜನ್ಮ ಸಂಖ್ಯೆ ಐದು, ಭಾಗ್ಯ ಸಂಖ್ಯೆ ಆರು.
ಈ ಜಾತಕದವರಿಗೆ ನ್ಯೂಮರಾಲಜಿ ಪ್ರಕಾರ ಅಥವಾ ಜಾತಕದ ಪ್ರಕಾರವು ಐದು ಮತ್ತು ಆರು ಸಂಖ್ಯೆಗಳು ಇವರ ಜೀವನವನ್ನು ಆಳುವಂತಹ ಸಂಖ್ಯೆಗಳು. ಈಗ ಹೆಸರಿಡಬೇಕಂತಂದರೆ ಹೆಸರು ಹೊಂದಾಣಿಕೆ ಆಗಬೇಕು. ಐದು ಮತ್ತು ಆರು ಎರಡು ಬೇರೆ ಬೇರೆ, ಆದರೆ ಐದು ಆರಕ್ಕೆ ಸಮಾನಾಂತರವಾದಂತಹ ಸಂಖ್ಯೆಗಳು ಯಾವುವು ಅಂದರೆ ಇವಕ್ಕೆ ಮಿತ್ರರಾಗ ಮಿತ್ರರಾಗುವಂತಹ ಸಂಖ್ಯೆಗಳು ಯಾವ್ಯಾವ್ದು ಬರುತ್ತೆ ಅಂತ ನಾವು ಚೆಕ್ ಮಾಡಿದಾಗ ಇದಕ್ಕೆ ಎರಡು, ಐದು, ಆರು, ಎಂಟು ಮತ್ತು ಒಂಬತ್ತು ಈ ಸಂಖ್ಯೆಗಳು ಐದು ಮತ್ತು ಆರಕ್ಕೆ ಪೂರಕವಾದಂತಹ ಸಂಖ್ಯೆಗಳು. ಇವನ್ನ ಬಿಟ್ಟು ಬೇರೆ ಯಾವ ಸಂಖ್ಯೆಗಳು ಇದಕ್ಕೆ ಸೂಟ್ ಆಗೋದಿಲ್ಲ, ಅಂದರೆ ಹೊಂದಿಕೆ ಆಗೋದಿಲ್ಲ. ಹೀಗಿದ್ದಾಗ ನಾವು ಹೆಸರನ್ನು ಇಡಬೇಕಾದ್ರೆ ಹೆಸರುಗಳಿಗೂ ಒಂದೊಂದು ಅಕ್ಷರಕ್ಕೂ ಒಂದೊಂದು ಸಂಖ್ಯೆಗಳಿರುತ್ತೆ. ಅದನ್ನು ಕೂಡ ನಾವು ಬಿಡಿಸಿ ನೋಡಿ ಆನಂತರ ಹೆಸರನ್ನು ತೀರ್ಮಾನ ಮಾಡಬೇಕು. ಈಗ ಹ ಅಂತ ಹೆಸರು ಬಂದಿದೆ. ಇದು ಹುಡುಗನ ಜಾತಕ ಅಂತ ಇಟ್ಕೊಳ್ಳಿ. ಹುಡುಗನ ಹೆಸರು ಹರೀಶ ಅಂತ ಇಟ್ಕೊಳ್ಳಿ. ಸ್ವಲ್ಪ ಕೆಳಗೆ ಬನ್ನಿ. ಹರೀಶ್, ಹರೀಶ್ ಅಂತೇಳಿ ಹೆಸರು, ಹರೀಶ್ ಅಂತೇಳಿ ಹೆಸರಿದೆ. ಈ ಹರೀಶ್ ಅನ್ನೋ ಹೆಸರನ್ನು ಈಗ ಬಿಡಿ ಬಿಡಿಸೋಣ. ಪಿರಮಿಡ್ ಏನು ಬರುತ್ತೆ ಅಂತೇಳಿ ನಾವು ನೋಡೋಣ. ಹೆಚ್ ಅಂದರೆ ಐದು, ಎ ಅಂದರೆ ಒಂದು ಮತ್ತು ಆರ್ ಅಂದರೆ ಎರಡು, ಇ ಅಂದರೆ ಐದು ಬರುತ್ತೆ, ಮತ್ತು ಇಗೆ ಐದು, ಈ ಎಸ್ ಅನ್ನೋದಕ್ಕೆ ಮೂರು ಬರುತ್ತೆ, ಮತ್ತು ಹೆಚ್ ಅನ್ನೋದಕ್ಕೂ ಕೂಡ ಐದು ಬರುತ್ತೆ. ಈ ರೀತಿ ಹೆಸರುಗಳು ಬರುತ್ತೆ. ಈಗ ಇದನ್ನು ನಾವು ಕೂಡ್ತಾ ಹೋಗೋಣ. ಐದು ಒಂದು ಆರು, ಎರಡು ಒಂದು ಮೂರು, ಮೂರು ಎರಡು ಐದು, ಐದು ಐದು ಹತ್ತು, ಒಂದು ಸೊನ್ನೆ ಒಂದು, ಐದು ಮೂರು ಎಂಟು, ಐದು ಮೂರು ಎಂಟು. ಈಗ ಆರು ಮೂರು ಒಂಬತ್ತು, ಐದು ಮೂರು ಎಂಟು, ಐದು ಒಂದು ಆರು, ಎಂಟು ಒಂದು ಒಂಬತ್ತು, ಎಂಟು ಎಂಟು ಹದಿನಾರು, ಆರು ಒಂದು ಏಳು, ಒಂಬತ್ತು ಎಂಟು ಹದಿನೇಳು, ಏಳು ಒಂದು ಎಂಟು, ಎಂಟು ಆರು ಹದಿನಾಲ್ಕು, ನಾಲ್ಕು ಒಂದು ಐದು, ಒಂಬತ್ತು ಆರು ಹದಿನೈದು, ಐದು ಒಂದು ಆರು, ಒಂಬತ್ತು ಏಳು ಹದಿನಾರು, ಆರು ಒಂದು ಏಳು, ಎಂಟು ಐದು ಹದಿಮೂರು, ಮೂರು ಒಂದು ನಾಲ್ಕು, ಆರು ಐದು ಹನ್ನೊಂದು, ಒಂದು ಒಂದು ಎರಡು, ಆರು ಏಳು ಹದಿಮೂರು, ಮೂರು ಒಂದು ನಾಲ್ಕು, ನಾಲ್ಕು ಎರಡು ಆರು, ನಾಲ್ಕು ಎರಡು ಆರು, ಆರು ಆರು ಹನ್ನೆರಡು, ಎರಡು ಒಂದು ಮೂರು. ಈಗ ಮೂರು ಬಂದಿದೆ. ಮೂರು ನಮಗೆ ಇಲ್ಲೆಲ್ಲಾದರೂ ಸಿಕ್ಕಿದೆಯಾ? ಸಿಕ್ಕಿದೆಯಾ ಅಂತಂದರೆ ಸಿಕ್ಕಿಲ್ಲ. ಇನ್ನೊಮ್ಮೆ ಲೆಕ್ಕ ಮಾಡಿ ನೋಡ್ಬಿಡೋಣ. ಐದು ಒಂದು ಆರು, ಎರಡು ಒಂದು ಮೂರು, ಐದು ಎರಡು ಏಳು. ಹಾಂ, ತಪ್ಪಾಗಿದೆ ಇಲ್ಲಿ ಸ್ವಲ್ಪ. ಐದು ಒಂದು ಆರು, ಎರಡು ಒಂದು ಮೂರು, ಐದು ಎರಡು ಏಳು, ಐದು ಐದು ಹತ್ತು, ಒಂದು, ಐದು ಮೂರು ಎಂಟು, ಮೂರು ಐದು ಎಂಟು. ಸರಿ ಇದೆ. ಈಗ ಇದರ ಮುಂದಿನ ಲೆಕ್ಕ ಆರು ಮೂರು ಒಂಬತ್ತು, ಏಳು ಮೂರು ಹತ್ತು ಅಂದರೆ ಒಂದು, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಎಂಟು ಎಂಟು ಹದಿನಾರು, ಆರು ಒಂದು ಏಳು, ಒಂಬತ್ತು ಒಂದು ಹತ್ತು ಅಂದರೆ ಒಂದು, ಎಂಟು ಒಂದು ಒಂಬತ್ತು, ಒಂಬತ್ತು ಹತ್ತು ಹದಿನೇಳು, ಏಳು ಒಂದು ಎಂಟು, ಒಂಬತ್ತು ಒಂದು ಹತ್ತು ಆರು ಹದಿನಾರು, ಆರು ಒಂದು ಏಳು, ಒಂಬತ್ತು ಒಂದು ಹತ್ತು ಒಂದು, ಒಂಬತ್ತು ಎಂಟು ಹದಿನೇಳು, ಏಳು ಒಂದು ಎಂಟು, ಎಂಟು ಐದು ಹದಿನೈದು, ಐದು ಒಂದು ಆರು, ಎಂಟು ಒಂದು ಒಂಬತ್ತು, ಎಂಟು ಆರು ಹತ್ತು ನಾಲ್ಕು ಹದಿನಾಲ್ಕು, ನಾಲ್ಕು ಒಂದು ಐದು, ಒಂಬತ್ತು ಒಂದು ಐದು ಹದಿನಾಲ್ಕು, ನಾಲ್ಕು ಒಂದು ಐದು. ಈಗ ಸರಿ ಬಂದಿದೆ. ಈ ರೀತಿ ಲೆಕ್ಕ ಮಾಡಿದಾಗ ನಮಗೆ ಇಲ್ಲಿ ಪಿರಮಿಡ್ ಸಂಖ್ಯೆ ಐದು ಬಂತು. ಐದು ಇಲ್ಲೂ ಕೂಡ ಬಂದಿದೆ. ಗುಡ್ ಅಂತ ಆಯಿತು. ಈ ರೀತಿ ಸಂಖ್ಯಾಶಾಸ್ತ್ರಕ್ಕೂ ಸರಿ ಬಂದಿದೆ, ಕುಂಡಲಿಗೂ ಸರಿಯಾಗಿ ಬಂದಿದೆ. ಹಾಗಾಗಿ ಈ ಜಾತಕರಿಗೆ ಹರೀಶ್ ಎನ್ನುವಂತಹ ಹೆಸರು ಅತ್ಯಂತ ಸೂಕ್ತವಾಗಿ ಬರುತ್ತೆ. ಬಾಟಮ್ನಲ್ಲಿ ಅಕಸ್ಮಾತ್ ಬಂದರೂ ಅಡ್ಡಿಲ್ಲ, ಬರದೇ ಇದ್ದರೂ ಪರವಾಗಿಲ್ಲ. ಆದರೆ ಯಾವ್ದು ಬರುತ್ತೆ ಅಂತ ನೋಡೋಣ. ಐದು ಒಂದು ಆರು, ಆರು ಎರಡು ಎಂಟು, ಎಂಟು ಹತ್ತು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಐದು ಇಪ್ಪತ್ತಾರು ಬರುತ್ತೆ. Is equal to ಎಂಟು. ಇಲ್ಲಿ ಕೂಡ ಎಂಟು ಬಂದಿದೆ. ಇದು ಕೂಡ ಗುಡ್ ಅಂತ ಅನಿಸ್ಕೊಳ್ಳುತ್ತೆ. ಇದೇ ಇದನ್ನೇ ಹುಡುಗಿ ಅಂತ ಇಟ್ಕೊಳ್ಳೋಣ. ಏನಂತ ಇಟ್ಕೊಳ್ಳೋಣ? ಹರಿಣಿ ಅಂತ ಹೆಸರಿಡೋಣ.
ಹರಿಣಿ ಅಂತೇಳಿ ಇದಕ್ಕೆ ಹೆಸರು ಕೊಡೋಣ. ಹೆಚ್ ಅಂದರೆ ಐದು, ಒಂದು, ಆರ್ ಅಂತಂದರೆ ಎರಡು, ಐ ಅಂದರೆ ಒಂದು, ಎನ್ ಅಂತಂದರೆ ಎನ್ ಅಂತಂದು ಹೇಳಿದರೆ ಐದು ಬರುತ್ತೆ, ಐ ಅಂದರೆ ಒಂದು, ಐದು ಒಂದು ಆರು, ಎರಡು ಒಂದು ಮೂರು, ಎರಡು ಒಂದು ಮೂರು, ಐದು ಒಂದು ಆರು, ಐದು ಒಂದು ಆರು, ಆರು ಮೂರು ಒಂಬತ್ತು, ಮೂರು ಮೂರು ಆರು, ಆರು ಮೂರು ಒಂಬತ್ತು, ಆರು ಆರು ಹನ್ನೆರಡು, ಎರಡು ಒಂದು ಮೂರು, ಒಂಬತ್ತು ಆರು ಹದಿನೈದು, ಐದು ಒಂದು ಆರು, ಒಂಬತ್ತು ಆರು ಹದಿನೈದು, ಐದು ಒಂದು ಆರು, ಒಂಬತ್ತು ಮೂರು ಹನ್ನೆರಡು, ಎರಡು ಒಂದು ಮೂರು, ಆರು ಆರು ಹನ್ನೆರಡು, ಎರಡು ಒಂದು ಮೂರು, ಆರು ಮೂರು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಎರಡು ಒಂದು ಮೂರು. ಈಗ ಹರಿಣಿ ಅಂತ ಹೆಸರಿಟ್ಟರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಈ ಹೆಸರು ಬರೋದಿಲ್ಲ. ಸಂಖ್ಯಾಶಾಸ್ತ್ರದ ಪ್ರಕಾರ ಹರಿಣಿ ಹೆಸರು ಬರೋದಿಲ್ಲ. ಆಗ ಏನು ಮಾಡಬೇಕಾಗುತ್ತೆ, ಇದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಬೇರೆ ಏನಾದ್ರೂ ಈ ಸಂಖ್ಯೆಗಳಿಗೆ ಸರಿ ಬರುವಂತಹ ಹೆಸರನ್ನು ನೀವು ಇಲ್ಲಿ ಸ್ಪೆಲ್ಲಿಂಗನ್ನು ಆ್ಯಡ್ ಮಾಡಿಕೊಂಡು ಹೆಸರು ಸ್ವಲ್ಪ ಬದಲಾವಣೆ ಮಾಡಿಕೊಂಡ್ರೆ, ಅಂದರೆ ಈ ಎರಡು ಐದು ಆರು ಎಂಟು ಒಂಬತ್ತು ಇದು ಬರುವ ಹಾಗೆ ನೀವು ನೋಡ್ಕೊಂಡ್ಬಿಟ್ರೆ ಅದು ಅನುಕೂಲಕರ ಆಗುತ್ತೆ. ಬಾಟಮ್ನಲ್ಲಿ ನೋಡಿದರೆ ಐದು ಒಂದು ಆರು ಎಂಟು ಒಂಬತ್ತು ಹತ್ತು ಹದಿನೈದು ಬಂತು, is equal to ಆರು. ಬಾಟಮ್ ಬರುತ್ತೆ, ಆದರೆ ಪಿರಮಿಡ್ಡು ಸಂಖ್ಯೆ ಬರೋದಿಲ್ಲ. ಇದು ಅತಿ ಮುಖ್ಯವಾದ್ದು. ಪಿರಮಿಡ್ ಸಂಖ್ಯೆ ಯಾವ್ದು ಬರುತ್ತೋ ಅದೇ ಈ ಹೆಸರಿಗೆ ಅನುಕೂಲಕರವಾದಂಥ ಹೆಸರು. ಹೀಗೆ ಜಾತಕ ಮತ್ತು ನ್ಯೂಮರಾಲಜಿ ಸಂಖ್ಯಾಶಾಸ್ತ್ರ ಮಿಕ್ಸ್ ಮಾಡಿ ಎರಡಕ್ಕೂ ಹೊಂದಾಣಿಕೆ ಆಗುವಂತಹ ಹೆಸರುಗಳನ್ನು ಇಟ್ಟಲ್ಲಿ ಆ ಮಕ್ಕಳಿಗೆ ಅನುಕೂಲಕರವಾದಂತಹ ವಿದ್ಯೆ, ಉದ್ಯೋಗ, ಹಣಕಾಸು, ವಿವಾಹ, ಸಂತಾನ, ಸೌಭಾಗ್ಯ, ಮನೆ, ಆಸ್ತಿ ಎಲ್ಲ ದೊರಕುವ ಸಂಬಂಧ ಸಂದರ್ಭ ಒದಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಎಸ್ ಎಚ್ ಬರಬಾರ್ದು, ಇ ಎನ್ ಬರಬಾರ್ದು, ಎನ್ ಐ ಐ ಎಲ್ ಬರಬಾರ್ದು. ಈ ರೀತಿಯ ಕಲ್ಪನೆಯಿಂದ ಹೊರಗೆ ಬಂದು ಅನುಕೂಲಕರವಾದಂತಹ ಹೆಸರುಗಳನ್ನು ಇಟ್ಟಲ್ಲಿ ಕರೆಯುವುದಕ್ಕೂ ಅನು ಚೆನ್ನಾಗಿರಬೇಕು. ಅವು ಜ್ಯೋತಿ ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ಮತ್ತು ಸಂಖ್ಯಾಶಾಸ್ತ್ರದ ಮುಖಾಂತರ ಎರಡಕ್ಕೂ ಹೊಂದಾಣಿಕೆ ಆಗುವಂತಹ ಹೆಸರುಗಳನ್ನು ನೀವು ಇಟ್ಟಲ್ಲಿ ಆ ಮಕ್ಕಳ ಅಭ್ಯುದಯ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.